ನಮಸ್ಕಾರ ನಮ್ಮ ಯೂಟ್ಯೂಬ್ ಮಂದಿಗೆ, ಬಿಗಿನಿಂಗ್ ಯೂಟ್ಯೂಬರಿಗೆ ಒಂದು ಟಿಪ್ಸ್ ಹೇಳತ್ತನು. ನೀವು ಬಿಗಿನಿಂಗ್ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದಾಗ ನಿಮಗೆ ನಾನಾ ಥರ ಪ್ರಾಬ್ಲಮ್ ಆಕ್ಕವು. ನೀವು ಯಾವ ಥರ ವೀಡಿಯೋ ಹಾಕ್ತೀರ ಅಂತೇಳಿ ನಿಮಗೆ ಗೊತ್ತಿರೋದಿಲ್ಲ. ಅದ್ರಾಗ ಒಂದು ಯಾವ್ದಾರ ವೀಡಿಯೋ ಓಡಿ ಬಿಡ್ತೈತಪ್ಪ ಅಂದ್ರೆ ಟ್ರೆಂಡ್ದಾಗ ಹೋಗಿಬಿಡ್ತೈತೆ ನಿಮ್ದೊಂದು ವೀಡಿಯೋ. ನೀವು ಅವಾಗ ತಿಳ್ಕೊಬೇಕು, ನಾ ಈ ಟಾಪಿಕ್ ಬಗ್ಗೆ ಮಾಡಿದ್ನಿ ಅಂದ್ರೆ ನನ್ನ ವೀಡಿಯೋ ಓಡ್ತೈತಿ ಅಂತ ನೀವು ತಿಳ್ಕೊಬೇಕಾಕತಿ. ಅಂದ್ರೆ ನಾ ಈ ಟಾಪಿಕ್ ಬಗ್ಗೆ ವೀಡಿಯೋ ಮಾಡಿದ್ನಿ ಅಂದ್ರೆ ನಂದು ಯೂಟ್ಯೂಬ್ದಾಗ ಒಂದು ಬೆಳೆಯುವಂಥ ಚಾನ್ಸಸ್ ಇರ್ತೈತಿ ಅಂತ ನೀವು ತಿಳ್ಕೊಬೋದು. ನೀ ಹಂಗೆ ಹಿಂಗೆ ಮಾಡಿ ಬೇರೆ ಬೇರೆ ವೀಡಿಯೋ ಹಾಕಿರ ಅದು ಓಡೋ ಚಾನ್ಸ್ ಇರೋದಿಲ್ಲ. ಯಾಕಂದ್ರೆ ಯೂಟ್ಯೂಬ್ದವ್ರು ನೀ ಎಂಥ ಟಾಪಿಕ್ ಮಾಡ್ತಿಲ್ಲ ಅದ್ರ ಮ್ಯಾಗ ನಿಂದು ವೀಡಿಯೋ ಓಡಿಸೋ ಚಾನ್ಸ್ ಇರ್ತೈತಿ. ಯಾಕಂದ್ರೆ ಅವ್ರು ಅದನ್ನ ಅಲ್ಗ್ಯಾರಿಸಮ್ ಮಾಡ್ತಾರೆ, ನೀ ಏನು ಹಾಕ್ತಿಪ್ಪ ಟಾಪಿಕ್ ಅಂತೇಳಿ. ಈಗ ನಂದು ಚಾನಲ್ ನೋಡ್ಬೋದು ನೀವು, ಹಿಂದೆ ಬೇರೆ ವೀಡಿಯೋ ಹಾಕಿನಿ, ಹಿಂದಗಡೆ ಮತ್ತೆ ಬೇರೆ ವೀಡಿಯೋಗಳು. ಅಂದ್ರೆ ನಾ ಸ್ಟಾರ್ಟಿಂಗ್ ಯಾವ ವೀಡಿಯೋ ಮಾಡಿಲ್ಲ ಆ ವೀಡಿಯೋಗಳು ಹಾಕಿನಿ ಅಂದ್ರೆ ನನ್ನ ಚಾನಲ್ ಓಡ್ತೈತಿ. ನನ್ನ ನಡುವೆ ಬೇರೆ ವೀಡಿಯೋ ಹಾಕಿದ್ದು ಅವು ಭಾಳ ಯೂಸ್ ಇಲ್ಲ, ನೀವು ಹೋಗಿ ನೋಡ್ಬೋದು ಬೇಕಾರೆ. ಅಂದ್ರೆ ಬಿಗಿನಿಂಗ್ ಯೂಟ್ಯೂಬರ್ಸಿಗೆ ಇದು ಹೆಲ್ಪ್ ಆಕೈತೆ ಅನ್ನೋ ಸಂಬಂಧ ನಾ ಮಾಡತ್ತಾನೆ ವಿಡಿಯೋ ಮಾಡತ್ತಾನಂದ್ರೆ ನಿಮ್ಗೆ ಹೇಳ್ಬೇಕಂತ ಮಾಡತ್ತನು ನೋಡಿರಿ. ಒಟ್ಟು ನಿಮ್ಮ ವಿಡಿಯೋ ಯಾವ್ದು ಟ್ರೆಂಡ್ದಾಗ ಐತ್ಲ ಆ ವಿಡಿಯೋ ನೀವು ಜಾಸ್ತಿ ಹತ್ರ ಮ್ಯಾಗಿನೂ ಸ್ವಲ್ಪ ಇದಾಗುವಂಗೆ ಅದ ಟಾಪಿಕ್ ಬಗ್ಗೆ ಇರುವಂಗೆ ವಿಡಿಯೋಗಳು ಮಾಡಿ ಹಾಕೋರಿ, ಚಲೋ ಆಕೈತಿ ನಿಮಗೆ. ಯೂಟ್ಯೂಬ್ ಚಾನಲ್ ನಿಮ್ದು ಇನ್ಕ್ರೀಜು ಆಕತಿ, ಚಾನಲ್ ಸಬ್ಸ್ಕ್ರೈಬರ್ಸು ಬರ್ತಾರೋ, ಹಂಗೆ ನಿಮ್ಮದು ಎಲ್ಲನೂ ಕಂಪ್ಲೀಟ್ ಆಗ್ಬೋದು ಅಂತ ನಾ ಹೇಳತನು. ಇಂಥ ಟಾಪಿಕ್ ಬಗ್ಗೆ ನೀವು ಕೇಳಕ್ಕೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಪೂರ್ತಿ ವಿಡಿಯೋ ನೋಡಿದವ್ರಿಗೆ ಮಾತ್ರ ಫುಲ್ ಧನ್ಯವಾದ ನನ್ನ ಕಡೆಯಿಂದ ನಮ್ಮ ಉತ್ತರ ಕರ್ನಾಟಕ ಮಂದಿಗೆ.